ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ಕಂಟೆಸ್ಟೆಂಟ್ ಆದಂತಹ ನಮ್ಮ ರಕ್ಷಿತ್ ಅವ್ರ ಬಗ್ಗೆ ಈ ವಿಡಿಯೋ. ರಕ್ಷಿತಾ ಶೆಟ್ಟಿ, ಮಂಗಳೂರಿನ ಮೀನು, ಉಡುಪಿಯ ಹುಡುಗಿ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಫಸ್ಟ್ ದಿನವೇ ಆಯ್ತಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕಾಲಿಟ್ಟ ತಕ್ಷಣನೇ ಎಲಿಮಿನೇಷನ್ ಆಗಿ ಹೋದಾಗ ನಮಗಂತೂ ತುಂಬಾನೇ ಬೇಜಾರಾಯಿತು. ಕೊಟ್ಟಂಥ ರೀಸನ್ಗಳು, ಅಲ್ಲಿದ್ದಂಥ ಕೆಲವು ಕಂಟೆಸ್ಟೆಂಟ್ಗಳು ಕೊಟ್ಟಂಥ ರೀಸನ್ ಕೂಡ ನಮಗೆ ಛೇ ಈ ಥರ ಒಂದು ಕಂಟೆಸ್ಟೆಂಟಿಗೆ ಕೊಡ್ತಾರ ರೀಸನ್ನು, ಆ ಚಿಕ್ಕ ಹುಡುಗಿಗೆ ಕೊಟ್ಟಂಥ ರೀಸನ್ನು ನನಗೆ ಒಂಚೂರು ಇಷ್ಟ ಆಗಲಿಲ್ಲ. ಯಾಕೆ ಅಂತಂದರೆ ರಕ್ಷಿತಾ ಬಾಯ್ ಬಿಟ್ಟು ಹೇಳ್ತು ಆ ಹುಡುಗಿ, ಅಂದರೆ ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ನಾನು ತುಳುನಾಡಿನ ಹುಡುಗಿ, ತುಳುವಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತೀನಿ, ಬಟ್ ಕನ್ನಡ ಸ್ವಲ್ಪ ನನಗೆ ಲ್ಯಾಂಗ್ವೇಜ್ ಬೇರಿಯರ್ ಇದೆ, ಬಟ್ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ನೀವೊಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿದ್ರು ರಕ್ಷಿತಾ ಅವರು. ಆ ಪುಟ್ಟ ಹುಡುಗಿ ಮನಸ್ಸನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಆದರೆ ಅವತ್ತೇನೆ ಬಂದ ದಾರಿಗೆ ಸುಂಕ ಇಲ್ಲ ಅನ್ನಂಗೆ ಪಾಪ ತುಂಬ ಅಂದರೆ ಮೆಚುರಿಟಿ ಅಂತ ಡಿಗ್ನಿಫೈ ಆಗಿ ಆ ಮೆಚುರಿಟಿಯಿಂದ ರಕ್ಷಿತಾ ಒಂದು ಮಾತನಾಡದೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು. ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಮತ್ತೆ ರಕ್ಷಿತಾ ಬರ್ತಾರಾ ಬರ್ತಾರಾ ಅಂತ ತುಂಬ ಜನ ಕೇಳ್ತಾ ಇದ್ರು. ನಿಮಗೆ ಒಂದು ಇದು ಗುಡ್ ನ್ಯೂಸ್ ಅಂತಾದ್ರೂ ಅಂದ್ಕೊಳ್ಳಿ ಆಯ್ತಾ, ಇದನ್ನ ನೀವು ಹೆಂಗ್ ತಗೊಂತೀರ ತಗೊಳ್ಳಿ, ನನಗಂತೂ ತುಂಬಾ ಸಂತೋಷ ಆಗಿದೆ. Bigg Boss Kannada season twelve ಅಲ್ಲಿ ಹೇಗೆ ಅವತ್ತೇ ಹೋಗಿ ಅವತ್ತೇ ನಾಮಿನೇಟ್ ಆಗಿ ಎಲಿಮಿನೇಟ್ ಆಗಿ ಬಂದಂತಹ ನಮ್ಮ ರಕ್ಷಿತನ್ ಥರನೇ ತಮಿಳ್ ಸೀಸನ್ನಲ್ಲಿ ಇದೇ ತರ ಒಂದು ಎಲಿಮಿನೇಷನ್ ನಡೆಯುತ್ತೆ. ಪುಟ್ಟ ಹುಡುಗಿ, ಆ ಪುಟ್ಟ ಹುಡುಗಿ ಏನಾಗುತ್ತೆ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒಂದು ನಾಮಿನೇಷನ್ ನಡಿಬೇಕು, ಒಂದು ಎಲಿಮಿನೇಟ್ ಆಗಬೇಕು ಅಂತೇಳಿ ಬಿಗ್ ಬಾಸ್ ಆದೇಶ ಕೊಡ್ತಾರೆ. ಎಲ್ಲರೂ ಬಿಗ್ ಬಾಸ್ ಮನೆಗೆ ಹೋಗಿರ್ತಾರೆ. ಅವತ್ತೇನೆ ಅಂದ್ರೆ ಇವತ್ತು ಅಂದ್ರೆ ಈ ಟ್ವೆಂಟಿ ಫೋರ್ ಅವರ್ ಅವರ್ಸ್ ಒಳಗಡೆ ಒಂದು ಎಲಿಮಿನೇಷನ್ ನಡೆಯುತ್ತೆ, ನೀವೆಲ್ಲ ಮಾತಾಡ್ಕೊಂಡು ಯಾರನ್ನ ನಾಮಿ ನಾಮಿನೇಟ್ ಮಾಡಿ ಎಲಿಮಿನೇಟ್ ಮಾಡಿ ಕಳಿಸ್ತೀರಾ ಅಂತ ನಮ್ಮ ಬಿಗ್ ಬಾಸ್ ಅವ್ರು ಕೇಳ್ತಾರೆ. ಆಗ ಅವರು ಒಂದು ಪುಟ್ಟ ಹುಡುಗಿ, ತುಂಬಾ ಯಂಗೆಸ್ಟ್ ಕಂಟೆಸ್ಟೆಂಟ್ ಹುಡುಗಿ, ಆ ಹುಡುಗಿನ ನಾಮಿನೇಟ್ ಮಾಡಿ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ. ಆ ಹುಡುಗಿ ಫುಲ್ ಅಳುತ್ತೆ, ಫುಲ್ ಅಂದ್ರೆ ಫುಲ್ಲು, ಅಂದ್ರೆ ಎಷ್ಟೋ ಕನ್ಸಿಟ್ಕೊಂಡು ಬಂದಿರುತ್ತೆ. ಅದುವೇ ನಮ್ಮ ವಿಜಯ್ ಸೇತುಪತಿ ಅವ್ರ ಜೊತೆ ಮಗಳಾಗಿ ಆಕ್ಟ್ ಮಾಡಿರುತ್ತೆ ಆ ಹೆಣ್ಮಗಳು ಆಯ್ತಾ. ಅದು ಆ ಆ ಶೋಗೆ ಹೋಸ್ಟೇನೆ ವಿಜಯ ವಿಜಯ್ ಸೇತುಪತಿ ಅವರು. ಆ ಹುಡುಗಿ ಅವತ್ತು ವಾಪಸ್ ಬಂದಿದ್ದು ನೋಡಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಬಾಳಿಗೆ ಏನಕ್ಕೆ ಕರ್ಸಿದ್ರಿ, ಒಂದೇ ದಿನದಲ್ಲಿ ನಾಮಿನೇಟ್ ಮಾಡಿ ಕಳ್ಸಂಗಿದ್ರೆ ಏನಕ್ಕೆ ಕಳ್ಸಿದ್ರಿ ಅಂತ ಇಡೀ ತಮಿಳ್ ಟಿ ವಿ ಇಂಡಸ್ಟ್ರಿ ಅವರು ಆಯ್ತಾ ಟ್ವೀಟ್ ಮಾಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ಎಲ್ಲರೂ ಸೀರಿಯಲಲ್ಲಿ ಆ್ಯಕ್ಟರ್ಸ್ಗಳಾಗಿರ್ಬೋದು, ಆಮೇಲೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರ್ಬೋದು, ಅದೇ ರೀತಿ ಎಲ್ಲ ಶೋಗಳಲ್ಲೂ ಇರುವಂತಹ ನಟ ನಟಿಯರು, ಪಬ್ಲಿಕ್ಸು ಎಲ್ಲರೂ ಕೂಡ ಕಮೆಂಟ್ ಹಾಕ್ತಾರೆ, ಏನಕ್ಕೆ ನೀವು ಒಂದೇ ದಿನಕ್ಕೆ ಎಲಿಮಿನೇಟ್ ಮಾಡಿ ಕಳ್ಸೋದಾದ್ರೆ ಏನಕ್ಕೆ ನೀವು ಕರ್ಕೊಂಡಿದ್ರಿ ಅಂತೇಳಿ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆಯಿತಾ ರಿಟರ್ನ್ ನಾವು ಆಯ್ತಾ ವಿಷಯಕ್ಕೆ ಬರೋದಾದರೆ ಅದೇ ವಾರ ಆಯ್ತಾ ಅದೇ ವಾರ ವಾರದ ಕತೆ ಕಿಚ್ಚನ ಜೊತೆ ಎಲ್ಲಿ ಹೇಗೆ ನಡೆಯುತ್ತೆ ಇಲ್ಲಿ, ಅಲ್ಲಿಯೂ ಕೂಡ ನಮ್ಮ ವಿಜಯ್ ಸೇತುಪತಿ ಅವರು ನಡೆಸ್ಕೊಡುವಂತಹ ಸಂಡೇ ಸ್ಯಾಟರ್ಡೆ ಪ್ರೋಗ್ರಾಮಲ್ಲಿ ಸಂಡೇ ಸ್ಯಾಟರ್ಡೆ ಪ್ರೋಗ್ರಾಮಲ್ಲಿ ಮತ್ತೆ ಆ ಕಂಟೆಸ್ಟೆಂಟ್ನ ವೇದಿಕೆ ಮೇಲೆ ಕರೀತಾರೆ ನಮ್ಮ ವಿಜಯ್ ಸೇತುಪತಿ ಅವರು. ಕರೆದು ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿದ ಮೇಲೆ ಆ ಪುಟ್ಟ ಹುಡುಗಿ ಹತ್ತು ವಾರಗಳು ಸತತ ಹತ್ತು ವಾರಗಳು ಬಿಗ್ ಬಾಸ್ ಮನೆಯಲ್ಲಿರುತ್ತೆ. ನಿಜವಾಗ್ಲೂ ಹೇಳ್ತೀನಲ್ಲ, ಗ್ರೇಟ್ ಗ್ರೇಟ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಸೀಸನ್ ಏಯ್ಟ್ ಅದು ಬಿಗ್ ಬಾಸ್ ತಮಿಳು ಸೀಸನ್ ಏಯ್ಟ್ ಅಲ್ಲಿ ಇದ್ದಂತಹ ಆ ಹೆಣ್ಣುಮಗಳು ಹೋದ ಸೀಸನ್ ಅಲ್ಲಿ ನಡೆದಂತಹ ವಿಷಯ ಇದು. ಇವತ್ತು ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಏನು ನಮ್ಮ ರಕ್ಷಿತಾ ಶೆಟ್ಟಿ ಅವರು, ನಮ್ಮ ಉಡುಪಿ ಹುಡುಗಿ, ನಮ್ಮ ಮಂಗಳೂರಿನ ಮೀನು, ಅವತ್ತೇ ಬಂದು ಅವತ್ತೇ ಎಲಿಮಿನೇಟ್ ಆಗಿ ಹೋದಾಗ ನಾವೆಲ್ಲರೂ ಕೂಡ ತುಂಬಾನೇ ನೋವು ಪಟ್ಟಿದ್ದು. ಆದ್ರೆ ಈಗ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ. ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾ ಇದ್ದಾರೆ. ಇದು ನನಗೊಂದು ಹ್ಯಾಪಿ ಹ್ಯಾಪಿಯೆಸ್ಟ್ ವಿಷಯ. ಯಾಕೆ ಅಂತಂದ್ರೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಅಲ್ಲಿ ಸ್ಟೇಜ್ ಮೇಲೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಬರ್ತಾ ಇದ್ದಾರೆ, ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಇದನ್ನ ಏನು ತಮಿಳಲ್ಲಿ ಮಾಡಿದ್ರಲ್ಲ ಅದೇ ಗಿಮಿಕ್ಕನ್ನ ಕನ್ನಡದಲ್ಲಿ ಮಾಡಿದರೆ because only T R P, because only T R P. ಯಾಕೆ ರಕ್ಷಿತಾ ಶೆಟ್ಟಿನ ಬಿಗ್ ಬಾಸ್ ಮನೆಯಿಂದ ಕಳಿಸಿದ್ದಾರೆ ಅಂದ್ರೆ ಜಸ್ಟ್ ಟಿ ಆರ್ ಪಿಗೋಸ್ಕರವಾಗಿ. ಅವತ್ತು ಕೂಡ ತಮಿಳು ಅಲ್ಲಿ ಏನು ನಡೀತು ಬಿಗ್ ಬಾಸ್ ಅಲ್ಲಿ, ಅವತ್ತೇ ಎಲಿಮಿನೇಟ್ ಮಾಡಿದಂತಹ ಹುಡುಗಿ ಆಯ್ತಾ, ತುಂಬಾ ಹತ್ಕೊಂಡು ಬಿಗ್ ಬಾಸ್ ಮನೆಯಿಂದ ಹೋಯ್ತು. ಸೋಷಿಯಲ್ ಮೀಡಿಯಾ ಎಲ್ಲ ಫುಲ್ ಬಿಗ್ ಬಾಸ್ ಬಗ್ಗೆನೇ ಮಾತು, ಸೆಲೆಬ್ರಿಟಿ ಸಮೇತ. ಪಾಪ ಆ ಚಿಕ್ಕ ಮಗುನ ಯಾಕೆ ವಾಪಸ್ ಕಳ್ಸಿದ್ರು, ಒಂದೇ ದಿನದಲ್ಲಿ ಯಾಕೆ ನಾಮಿನೇಟ್ ಮಾಡಿ ಎಲಿಮಿನೇಟ್ ಮಾಡಿ ಕಳ್ಸಿದ್ರಿ ಅಂತೇಳಿ ಇಡೀ ಸೋಷಿಯಲ್ ಮೀಡಿಯಾವೇ ಬಿಗ್ ಬಾಸ್ ಅನ್ನ ತಿರುಗಿ ನೋಡಂಗಾಗಿತ್ತು. ಅವತ್ತು full T R P full ಬರೀ ಬಿಗ್ ಬಾಸ್ ಇಂದ ಮಾತಾಗಿತ್ತು. Same Kannada Bigg Boss season twelve ಅಲ್ಲೂ ಯಾವಾಗ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಅಂತ ಗೊತ್ತಾಗುತ್ತೆ, ಫುಲ್ ಸೋಷಿಯಲ್ ಮೀಡಿಯಾ ಇರ್ಬೋದು, ಸೌತ್ ಕೇಂದ್ರ ಅಂದ್ರೆ ಮ್ಯಾಂಗ್ಳೂರು, ಉಡುಪಿ, ಆ ಕಡೆ ಕರಾವಳಿ ಭಾಗದಲ್ಲಿ ಎಲ್ಲರೂ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಪೋಸ್ಟ್ ಹಾಕಿದ್ರು, ಯಾಕೆ ಎಲಿಮಿನೇಟ್ ಮಾಡಿದಿರಾ, ನಮ್ಮ ತುಳುನಾಡಿಗೆ ನೀವು ಅವಮಾನ ಮಾಡಿದ್ದೀರಾ, ನಮ್ಮ ತುಳುಗೆ ಅವಮಾನ ಮಾಡಿದಿರಾ, ನಮ್ಮ ತುಳು ಹೆಣ್ಮಗಳಿಗೆ ನೀವು ಅವಮಾನ ಮಾಡಿದಿರಾ, ಯಾಕೆ ಈ ಥರ ಮಾಡಿದ್ರಿ, ನೀವು ಯಾಕೆ ಕಳಿಸಿದ್ರಿ ಅಂತ ಎಲ್ಲರೂ ಕೂಡ ಮಾತನಾಡಕ್ ನಿಂತ್ಕೊಂಡ್ರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರು ರಕ್ಷಿತಾ ಶೆಟ್ಟಿ ಮತ್ತೆ ಬಿಗ್ ಬಾಸ್ ಟ್ವೆಲ್ಲಿಗೆ ಬರಬೇಕು, Rakshitha come back, Rakshitha ಕಂಬಿ ಕಮ್ ಬ್ಯಾಕ್, ರಕ್ಷಿತಂಗೆ ಜಸ್ಟಿಸ್ ಸಿಗಬೇಕು, ರಕ್ಷಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಮತ್ತೆ ಬರಬೇಕು ಅನ್ನೋದನ್ನ ಒಂದು ಅಭಿಯಾನನೇ ಸ್ಟಾರ್ಟ್ ಮಾಡ್ಕೊಂಡ್ರು. ಆದರೆ ಇದೆಲ್ಲ ಮಾಡಿದ್ದು ಒಂದು ಟಿ ಆರ್ ಪಿಗೋಸ್ಕರವಾಗಿ ಅನ್ನೋದು ನನಗೆ ಈಗ ಗೊತ್ತಾದಂಥ ವಿಷಯ. ರಕ್ಷಿತಾ ಶೆಟ್ಟಿ ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ. ಇದೇ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಇಲ್ಲ ಸಂಡೇ ಎಪಿಸೋಡಲ್ಲಿ ಎರಡರಲ್ಲಿ ಒಂದು ಎಪಿಸೋಡಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ, ನಮ್ಮ ಮಂಗಳೂರಿನ ಹುಡುಗಿ, ನಮ್ಮ ಉಡುಪಿಯ ಹುಡುಗಿ, ನಮ್ಮ ಮಂಗಳೂರಿನ ಮೀನು, ಪಟ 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 ಅಂತ ಮಾತನಾಡುವಂತಹ ನಮ್ಮ Rakshitha Shetty Bigg Boss Kannada season ಒಳಗೆ ಸೀಸನ್ ಟ್ವೆಲ್ ಒಳಗೆ ಮತ್ತೆ ಆಯ್ತಾ ಕಂಟೆಸ್ಟೆಂಟ್ ಆಗಿ ಒಳಗಡೆ ಹೋಗ್ತಾ ಇದ್ದಾರೆ. ಸೂಪರ್, ನನಗಂತೂ ತುಂಬಾ ಖುಷಿಯಾಗಿದೆ. ಯಾರ್ಯಾರಿಗೆಲ್ಲ ರಕ್ಷಿತಾ ಶೆಟ್ಟಿ ಮನೆಯೊಳಗೆ ಹೋಗ್ಬೇಕು, ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ಬೇಕು ಅಂತಿದೆ ಕಮೆಂಟ್ ಮಾಡಿ. ಯಾರ್ಯಾರು ರಕ್ಷ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ರೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, ಯಾರ್ಯಾರೆಲ್ಲ ಆಯ್ತಾ Bigg Boss Kannada season twelve ಅಲ್ಲಿ ರಕ್ಷಿತಾ ಶೆಟ್ಟಿನ ನೋಡೋಕ್ಕೆ ಕಾಯ್ತಾ ಇದ್ದೀರಾ ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ನಮ್ಮ ಸುದೀಪ್ ಸರ್ ಜೊತೆ ಮಾತಾಡ್ತಾರೆ, ಮತ್ತೆ ಮತ್ತೆ ಸ್ಟೇಜಿಗೆ ಬರ್ತಾರೆ, ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಖುಷಿಯಾಗಿದೆ. ಹಂಗೆಲ್ಲಾದ್ರೂ ನಮ್ಮ ರಕ್ಷಿತಾ ಶೆಟ್ಟಿ ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಆಯ್ತಾ ಕಂಟೆಸ್ಟೆಂಟ್ ಆಗಿ ಹೋಗಿದ್ದೆ ಆದರೆ ನಾನಂತೂ ಸೂಪರ್ ಹ್ಯಾಪಿ, ಸೂಪರ್ ಸೂಪರ್. ಒಂದು ಪುಟ್ಟ ಹುಡುಗಿ, ನೂರೆಂಟು ಕನ್ಸಿಟ್ಕೊಂಡು ಬಂದಿದ್ದ ಹುಡುಗಿ ಒಂದೇ ದಿನದಲ್ಲಿ ಹೋದಾಗ ನನಗಂತೂ ತುಂಬಾನೇ ಬೇಜಾರಾಗಿತ್ತು. ಈಗ ಒಂದು ಸ್ವಲ್ಪ ಖುಷಿ ಆಗ್ತಾ ಇದೆ ಮತ್ತೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾಳೆ ಅಂತ. ನಿಮ್ಗೆ ಯಾರ್ಯಾರಿಗೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ನೋಡೋಕೆ ಕಾಯ್ತಾ ಇದ್ದೀರಾ, ರಕ್ಷಿತಾ ಶೆಟ್ಟಿ ಮಾತು ನೋಡೋಕೆ ಎಷ್ಟು ಚೆನ್ನಾಗಿ ಕಾಯ್ತಾ ಇದ್ದೀರಾ, ರಕ್ಷಿತಾ ಶೆಟ್ಟಿಯ ಗೇಮ್ ನೋಡೋಕೆ ಎಷ್ಟು ಚೆನ್ನಾಗಿ ಕಾಯ್ತಿದ್ದೀರಾ? ನಾನಂತೂ ಆಯಿತಾ Rakshitha Shetty Bigg Boss Kannada season ಟ್ವೆಲ್ಗೆ ಬರೋದನ್ನ ವೆಯ್ಟ್ ಮಾಡ್ತಾ ಇದ್ದೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಆಯ್ತಾ ಆ ವೇದಿಕೆ ಮೇಲೆ ಮತ್ತೆ ನಮ್ಮ ರಕ್ಷಿತಾ ಶೆಟ್ಟಿ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ನನಗಂತೂ ಹ್ಯಾಪಿ ಇದೆ. ಯಾರ್ಯಾರಿಗೆಲ್ಲ ಹ್ಯಾಪಿ ಇದೆ ಕಮೆಂಟ್ ಮಾಡಿ. ಬಾಯ್.